ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಈ ಹಬ್ಬನ ಮಾಡ್ತಾಯಿಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದರಲ್ಲೂ ಹೇಳಿದ್ದೆ. ಸದ್ಯಕ್ಕೆ ಇವಾಗ ಈ ಹಬ್ಬನ ಮಾಡ್ತಾಯಿಲ್ಲ, ಮುಂದೆ ನೋಡೋಣ. ಅವಾಗ ಮಾಡ್ತಿದ್ದೆ, ಪಾಪು ಹುಟ್ಟಿದ ಮೇಲೆ ಬಿಟ್ಟಿದ್ದೀನಿ. ಈ ವರ್ಷನೂ ಆಗಲ್ಲ ಸ್ನೇಹಿತರೆ, ನೋಡೋಣ ಮುಂದೆ. ಸದ್ಯಕ್ಕೆ ಈ ವರ್ಷ ನಾನು ಈ ಹಬ್ಬನ ಮಾಡ್ತಾಯಿಲ್ಲ. ಯಾರ್ಯಾರೆಲ್ಲ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯವಾದರೆ ನಿಮ್ಮ ವರಮಹಾಲಕ್ಷ್ಮಿ ಪೂಜೆ ಮಾಡಿರ್ತೀರಲ್ಲ, ಅದು ಫೋಟೋನ ನನಗೆ ಶೇರ್ ಮಾಡಿ. ಇನ್ಸ್ಟಾಗ್ರಾಮಲ್ಲಾದರೂ ಆಯಿತು, ಹೇಗಾದರೂ ಆಯಿತು. ನಾನು ಸಾಧ್ಯವಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಟ್ಯಾಚ್ ಮಾಡ್ತೀನಿ, ವೀಡಿಯೋದಲ್ಲಿ ಹಾಕ್ತೀನಿ. ನೀವು ವರಮಹಾಲಕ್ಷ್ಮಿ ಹಬ್ಬದ್ದೇನು ಪೂಜೆ ಮಾಡಿರ್ತೀರಲ್ಲ, ಆ ಫೋಟೋನ ನನಗೆ ಶೇರ್ ಮಾಡಿ. ಇನ್ನು ಇವತ್ತು ಶುಕ್ರವಾರ ಹೇಳಿದ್ನಲ್ಲ, ನನ್ನ ಮನೆ ಕೆಲಸ ಎಲ್ಲ ಅಂದರೆ ಕಸ ಒರೆಸೋದು, ಒರೆಸೋದು, ಹೊಡೆಯೋದು, ಗುಡಿಸೋದು, ಒರೆಸೋದು, ಇದೆಲ್ಲ ಕೆಲಸ ಆಗೈತೆ. ಇನ್ನು ಸ್ನಾನ ಪೂಜೆ ಮಾಡಿ ತಿಂಡಿ ಮಾಡಬೇಕು. ಅಷ್ಟರೊಳಗೆ ವೀಡಿಯೋನ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಹಿತ್ಲ ಕಡೆ ಬಂದಿದ್ದೀನಿ. ಇವತ್ತು ಕೂಡ ಸಣ್ಣಕ್ಕೆ ಮಳೆ ಬಂದು ಹೋಗಿದೆ, ಗೊತ್ತಾಗ್ತಾ ಇರ್ಬೋದು ನಿಮಗೆ. ಹೆಂಗಿದೆ ವಾತಾವರಣ? ತುಂಬ ಗ್ಯಾಪ್ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಒಂದು ಎಂಟು ಹತ್ತು ದಿನ ಗ್ಯಾಪ್ ಆಯಿತು. ಊರಿಗೆಲ್ಲ ಹೋಗಿದ್ದೆ, ಅಲ್ಲಿ ಯಾವುದೂ ವೀಡಿಯೋ ಮಾಡಲಿಲ್ಲ. ಈಗ ಇವತ್ತಿಂದ ವೀಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ಹೇಗಿರುತ್ತೆ ನೋಡೋಣ. ಇನ್ನೊಂದು ಸರಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಬರೋದ್ರಾಗೆ ನಿಮ್ಮ ಹಬ್ಬ ಮುಗ್ದೋಗಿರ್ತತೆ, ಆದರೂ ವಿಡಿಯೋನ ಮಾಡ್ತಾಯಿದ್ದೀನಲ್ವ, ಇವತ್ತು ಹಬ್ಬ ಅಲ್ಲ, ಹಂಗಾಗಿ ಹೇಳ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ, ಹೇಗಿರ್ತದೆ. ಆಮೇಲೆ ನಾನು ಸ್ನಾನ ಮಾಡಿ ಬಂದಿದ್ದೀನಿ ಸ್ನೇಹಿತರೆ. ಇವಾಗ ದೇವ್ರ ದೇವ್ರ ಸ್ನಾನ ಸಾಮಾನೆಲ್ಲ ತೊಳೆದಿಟ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರೊಳಗೆ ನಮ್ಮ ಪಾಪು ಕೂಡ ಎದ್ದ ಅಂತೇಳಿ ಅಪ್ಪ ಎತ್ಕೊಂಬಂದಿದ್ದಾರೆ. ಇಲ್ಲಿ ನೋಡಿ, ನಿದ್ದೆಗಣ್ಣಲ್ಲೇ ಇದ್ದಾನೆ. ನಾನಿವತ್ತು ಹಬ್ಬ ಅಲ್ಲ ಅಂತ ಹೇಳಿ ಸೀರೆ ಉಡೋಣ ಅಂತೇಳಿ ಒಂದು ಆರ್ಡಿನರಿ ಸೀರೆನ ವೇರ್ ಮಾಡಿದ್ದೀನಿ. ಅದು ಟೈಮ್ ಆಕತ್ತೆ, ತಿಂಡಿ ಮಾಡೋಕ್ಕೆ ಬಾಡಿಗೆ ಹೋಗ್ಬೇಕಿತ್ತು, ಅಷ್ಟರೊಳಗೆ ಟೈಮ್ ಆಗುತ್ತೆ ಅಂತ ಹೇಳಿ ಹೇಗೇಗೋ ಹುಡ್ಕೊಂಬಂದಿದ್ದೀನಿ. ಅದು ಒಂಥರ ಈ ಟಿಶ್ಯೂ ಸಿಲ್ಕ್ ಸೀರೆ ಥರ, ಆ ಥರ ಸಿಲ್ಕಲ್ಲ, ಒಂಥರ ಆ ಥರ ಈ ಹಳ್ಡ್ಕೊಳ್ಳುತ್ತೆ ಸೀರೆ, ಕೂರಲ್ಲ ನೀಟಾಗಿ ಆ ಸೀರೆ. ಅದು ಯಾವುದೋ ಒಂದು ಕೈ ಸಿಕ್ಕಿದ್ದು ಅಂತ ಹೇಳಿ ಉಟ್ಕೊಂಡೆ. ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಪಾಪುನ ಸ್ನಾನ ಮಾಡಿಸ್ಕೊಂಬರಕ್ಕೆ ಕರ್ಕೊಂಡು ಹೋದ್ರು ಅವ್ರ ಅಪ್ಪಾಜಿ. ಅವನ್ನ ಹಂಗೆ ಒಂದು ಸ್ವಲ್ಪ ಮಾತಾಡಿಸಿ ಕಳಿಸಿದೆ. ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡದೇ ಇದ್ದರು ಬೆಳಗ್ಗೆನೇ ಪೂಜೆ ಮುಗಿಸಿದ್ರೆ ಒಳ್ಳೇದಲ್ಲ, ಹಾಗಾಗಿ.
ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಎಲ್ಲ ದೇವ್ರ ಸಾಮಾನೆಲ್ಲನೂ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿರೋದು ಹಿತ್ತಾಳೆ ಮತ್ತು ತಾಮ್ರದ ಸಾಮಾನು. ಅದಕ್ಕೆ ಹುಣಸೆಹಣ್ಣು, ನಾನು ಆಲ್ಮೋಸ್ಟ್ ಹುಣಸೆಹಣ್ಣು ಸ್ವಲ್ಪ ಉಪ್ಪು ಬೆರೆಸಿ ತೊಳಿತೀನಿ. ಕ್ಲೀನ್ ಆಗುತ್ತೆ ನೀಟಾಗಿ, ಬೇಗ ಏನೂ ಕಪ್ಪಾಗಲ್ಲ. ನಾನು ವಾರಕ್ಕೊಂದು ಎರಡು ಮೂರು ಸರಿ ಅದೇ ಥರ ತೊಳೆಯೋದ್ರಿಂದ ಹಂಗೆ ಅಷ್ಟೇನು ಕಪ್ಪು ಅನಿಸಲ್ಲ. ತೊಳೆ ವಾರಕ್ಕೆ ಒಂದು ಸರಿ ಹಿಂಗೆ ತೊಳೆದು ಇಟ್ಟುಬಿಟ್ರೆ ನೆಕ್ಸ್ಟ್ ವಾರ ತನಕ ಅಷ್ಟರೊಳಗೆ ಫುಲ್ ಕಪ್ಪಾಗಿ ಹೋಗತ್ತೆ. ಪದೇ ಪದೇ ತೊಳೆಯೋದ್ರಿಂದ ಏನನ್ಸಲ್ಲ. ಈ ಪೀತಾಂಬರಿ ಪುಡಿ ಎಲ್ಲ ಅದು ಏನೋ ಹೇಳ್ತಾರಲ್ಲ, ನಂಗೆ ಜಾಸ್ತಿ ಬಾಳಿಕೆನೇ ಬರಲ್ಲ, ಅದು ಈಡು ಬರೋದೇ ಇಲ್ಲ, ಬೇಗ ಬೇಗ ಖಾಲಿಯಾಗಿ ಹೋಗ್ಬಿಡ್ತತೆ ಅನಿಸ್ತತೆ. ಆಮೇಲೆ ಅದಕ್ಕಿಂತ ಇದೇ ಬೆಸ್ಟು ಅನಿಸ್ತು ನನಗೆ ಹುಣಸೆಹಣ್ಣು ಹಾಕಿ ತೊಳೆಯೋದು. ಹಾಗೆ ಹುಣಸೆಹಣ್ಣಲ್ಲೇ ತೊಳಿತೀನಿ, ನೀಟಾಗ್ತವೆ ದೇವ್ರ ಸಾಮಾನೆಲ್ಲನೂ ಕೂಡ. ನೀನು ತಿಂಡಿ ಕೂಡ ರೆಡಿ ಮಾಡಬೇಕು. ಸ್ನಾನ ಮಾಡಿ ಪೂಜೆ ಮಾಡಿ, ಪೂಜೆ ಸ್ನಾನ ಮಾಡಿ ಬಂದೀನಿ, ಪೂಜೆ ಮಾಡಿ ತಿಂಡಿಗೆ ರೆಡಿ ಮಾಡ್ತೀನಿ. ಹಾಗೆ ಏನಾದರೂ ದೈವ ದೇವರಿಗೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿ ಒಂದು ಸ್ವಲ್ಪ ನೈವೇದ್ಯ ಇಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ದೇವ್ರ ಸಾಮಾನೆಲ್ಲನೂ ಕೂಡ ತೊಳೆದಿದ್ದಾಯಿತು ಸ್ನೇಹಿತರೆ. ಇವಾಗ ದೇವ್ರ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವೆಲ್ಲ ಏನು ನಮ್ಮ ಮನೆ ಹಿತ್ತಲ ಕಡೆ ಪಕ್ಕದಲ್ಲಿ ಎಲ್ಲೂ ಸಿಗ್ತಾ ಇಲ್ಲ, ಹೂವು ಏನೂ ಇಲ್ಲ. ಹಾಗಾಗಿ ಹೊರಗಿಂದ ಮಾರ್ಕೆಟಿಂದನೇ ಸೇವಂತಿಗೆ ಹೂವನ್ನ ತಂದಿದ್ವಿ, ಇತ್ತು, ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಇವಾಗ ಈ ಕಡೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ನಡುವೆ ನಡುವೆ ನಮ್ಮ ಪಾಪನೂ ಕೂಡ ಅವಾಗವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗಿದ್ದಾರಲ್ವ, ಕರಿತಾ ಇದ್ದಾನೆ, ಅಳ್ತಾ ಇದ್ದಾನೆ, ಹಿಂಗೆ ನಡೀತೈತೆ. ಎರಡು ಕಡೆ ನೋಡ್ಕೊಳ್ತಾ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ಇದು ಕ್ಯಾಮ್ರಾ ಇಡೋಕ್ಕೆ ನನಗೆ ಇಲ್ಲಿ ಬಿಟ್ಟರೆ ಬೇರೆ ಕಡೆ ಜಾಗನೇ ಇರಲಿಲ್ಲ, ಹಾಗಾಗಿ ಹಿಂಗೆ ಇಟ್ಟೆ. ನಾನು ನಿಮಗೆ ಪೂಜಾ ಮಾಡಿದ್ನ ಆಮೇಲೆ ತೋರಿಸ್ತೀನಿ ಹೇಗೆ ಪೂಜೆ ಇತ್ತು ಆಗಿತ್ತು ಅಂತೇಳಿ. ಬರೀ ದೇವ್ರ ಮನೆ ಪೂಜೆ ಅಲ್ಲ, ಹಾಗಾಗಿ ಮಾಡ್ತಿದ್ದೆ ಸ್ನೇಹಿತರೆ. ಈಗ ಪಾಪು ಹುಟ್ಟಿದ ಮೇಲೆ ಇಂದನೂ ಬಿಟ್ಟಿದ್ದೀನಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆನ ಹಾಗೆ ಲಕ್ಷ್ಮೀ ಪೂಜೆ ಎರಡನ್ನೂ ಕೂಡ. ಇನ್ನೊಂದು ಸ್ವಲ್ಪ ಅವ್ನು ದೊಡ್ಡವನಾಗಲಿ, ಇನ್ನೊಂದೆರಡು ವರ್ಷ ಆಮೇಲೆ ಶುರು ಮಾಡ್ಕೊಳ್ತೀನಿ. ಈಗ ಅವ್ನು ಹಿಡ್ಕೊಂಡು ಮಾಡೋದು ನಿಜ ನನಗಾಗಲ್ಲ. ಅವನು ತುಂಬ ತುಂಟ ಇದ್ದಾನೆ. ಈ ದೀಪನೇ ಬಂದು ನಿಂತು ಉಫ್ ಉಫ್ ಅಂತ ಇರ್ತಾನೆ. ಪುಣ್ಯಕ್ಕೆ ಅದು ಎತ್ತರ ಇರೋದ್ರಿಂದ ಸ್ವಲ್ಪ ಹಿಂದೆ ಕೂಡ ಇಟ್ಟಿರ್ತೀನಿ, ಅವನಿಗೆ ಸಿಗಲ್ಲ. ಒಂದು ಸ್ವಲ್ಪ ಮಾಡಿದ್ರೆ ಅದನ್ನ ಊದ ಕೆಡಿಸ್ಬಿಡ್ತಾನೆ. ಹಾಗಾಗಿ ಬೇಡ, ಸುಮ್ಮನೆ ಮಾಡದೇ ಇರೋದೇ ವಾಸಿ. ಏನೋ ಮಾಡಿ ಅದು ಅಪಚಾರ ಆಗೋಕ್ಕಿಂತ, ಪೂಜೆಗೆ ವಿಘ್ನ ಇದಾಗೋಕ್ಕಿಂತ ಮಾಡದೇ ಇರೋದೇ ಒಳ್ಳೆಯದು ಅಂತ ಹೇಳಿ ಪೂಜೆ ಮಾಡ್ತಾಯಿಲ್ಲ. ಇನ್ನೊಂದು ಎರಡು ವರ್ಷ ಬಿಟ್ಮೇಲೆ ಮತ್ತೆ ಮಾಡ್ತೀನಿ. ಆವಾಗೂ ಕೂಡ ಯೂಟ್ಯೂಬ್ ಇರುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೀಗ ಇಲ್ಲಿ ಒಳಗೆ ದೇವರೆಲ್ಲ ಪೂಜೆ ಮಾಡಿದೆ. ಈಗ ಹೊರಗಡೆ ಹೊಸ್ಲು ಅದನ್ನೆಲ್ಲ ಪೂಜೆ ಮಾಡ್ಕೊಂಬರೋಕ್ಕೆ ಹೋಗಿದ್ದೀನಿ. ಹೊಸ್ಲು ಮತ್ತು ಫೋಟೋಗಳೆಲ್ಲ ಇರುತ್ತಲ್ವ ನಡುಮನೇಲಿ, ಅದನ್ನೆಲ್ಲ ಪೂಜೆ ಮಾಡ್ಕೊಂಬರೋಕ್ಕೆ ಆ ಕಡೆ ಹೋದೆ. ಇನ್ನು ಇವಾಗ ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ. ಈಗ ತಿಂಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ರಾತ್ರಿ ತೊಳೆದಿಟ್ಟಂಥ ಪಾತ್ರೆಗಳನ್ನೂ ಕೂಡ ಜೋಡಿಸಿಟ್ಕೊಂಡೆ. ಹಾಗೆ ಈ ಕಡೆ ಆಂಟಿ ಆಂಟಿ ಬಂದಿದ್ದಾರೆ ನಮ್ಮ ಮನೆಗೆ, ಹೇಳಿದ್ದೆ ನಾನು ಆವಾಗಲೇ.
ಅವರು ಇವಾಗ ಎದ್ದು ಬಂದು ಕೂತರು. ಅವರಿಗೆ ಬಿಸಿನೀರು ಕಾಯಿಸ್ತಾ ಇದ್ದೀನಿ ಕುಡಿಯೋಕ್ಕೆ ಕೊಡೋಕ್ಕೆ. ಹಾಗೆ ಈ ಕಡೆ ಉಪ್ಪಿಟ್ಟಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಬೇಗ ಆಗೋ ತಿಂಡಿ ಅಂದರೆ ಅದೇ ಅಲ್ವಾ, ಉಪ್ಪಿಟ್ಟು. <clears throat> ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೈವೇದ್ಯಕ್ಕೂ ಆಯ್ತು, ತಿನ್ನೋಕ್ಕೂ ಆಯ್ತು, ಚೆನ್ನಾಗಿ ಕಾಂಬಿನೇಷನ್ನು ಅಂತ. ಆಮೇಲೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಒಂದಿಷ್ಟು ಮನೇಲಿ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಕರೆದಿದ್ದಾರೆ. ಅದಲ್ಲದೆ ಇನ್ನೊಂದು ಮನೇಲಿ ಸತ್ಯನಾರಾಯಣ ಪೂಜೆ ಇದೆ, ಮಧ್ಯಾಹ್ನಕ್ಕೆ ಊಟ ಕೂಡ ಇದೆ ಅಂತ ಹೇಳಿ ಕರೆದಿದ್ದಾರೆ. ಅವ್ರು ನಮ್ಮ ಮನೆಯವರು ಗಾಡಿ ಓಡಿಸ್ತಾರಲ್ವ, ಆ ಅಂಗಡಿ ಓನರು ಇಲ್ಲಿ, ಅವ್ರು ಕರೆದಿದ್ದಾರೆ, ಹೋಗಲೇಬೇಕಂತೆ. ನಮ್ಮ ಮನೆಯವ್ರು ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾನು ಡೌಟ್ ಬಲ್ಲೇ ಇದ್ದೆ, ನೋಡಬೇಕು, ಅಲ್ಲಿಗೆ ಹೋಗಬೇಕು. ಹಾಗಾಗಿ ಬೆಳಗ್ಗೆಗೆ ಉಪ್ಪಿಟ್ಟು ಕೇಸರಿ ಭಾತು ಮಾಡ್ತಾಯಿದ್ದೀನಿ, ಇನ್ನು ಸಂಜೆ ನೋಡ್ಕೊಳ್ಳೋಣ ಅಂತ ಹೇಳಿ. ಇವಾಗ ಆಂಟಿ ಹತ್ರ ಮಾತಾಡ್ತಾ ಮಾತಾಡ್ತಾನೆ ತಿಂಡಿಗೆಲ್ಲನೂ ಕೂಡ ಹೆಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಉಪ್ಪಿಟ್ಟಲ್ಲಿ ತರಕಾರಿ ಎಲ್ಲ ಇದ್ದರೆ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ ಆಕತ್ತೆ, ಹಾಗಾಗಿ ಎಲ್ಲ ತರಕಾರಿನೂ ಹಾಕ್ಕೊಳ್ತಾ ಇದ್ದೀನಿ. ಪಾಪುಗೂ ತರಕಾರಿ ಎಲ್ಲ ಹಾಕಿದ್ದು ಉಪ್ಪಿಟ್ಟು ಇಷ್ಟ ಆಕತ್ತೆ. ಉಪ್ಪಿಟ್ಟು ಅಂದರೆ ತಿಂತಾನೆ, ಪರವಾಗಿಲ್ಲ. ಸ್ವಲ್ಪ ಉಪ್ಪಿಟ್ಟು, ಪಲಾವು, ಅವಲಕ್ಕಿ ತಿಂತಾನೆ, ಚಿತ್ರಾನ್ನ ಅಷ್ಟಕ್ಕಷ್ಟೇ. ಹಾಗೆ ಈ ಥರ ಅವನಿಗೂ ಇದೆಲ್ಲ ಇಷ್ಟ ಆಕತ್ತೆ. ಹಾಗಾಗಿ ಬೇಗ ಬೇಗ ಆಗೋದು ಇದೆ ಅಲ್ವಾ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಸೀರೆ ಕೊ ಸೀರೆ ಸರಿ ಆಗಿಲ್ಲ ಅಂತ ಹೇಳಿ ನಮ್ಮ ಆಂಟಿ ನೋಡ್ತಾ ಇದ್ರು, ನೀನು ಉಟ್ಕೊಂಡಿರೋ ಸರಿಯಾಗಿಲ್ಲ ಕವಿತಾ, ಸರಿ ಮಾಡ್ಕ ಅಂತ ಹೇಳಿ, ಅಂದರೆ ಹರಡ್ಕೊಂಡಿದೆ ಅಂತ. ಮತ್ತು ಇದು ತಡೀರ ಆಂಟಿ, ಇದಷ್ಟು ಮುಗಿಸಿ ದೇವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ನೋಡ್ಕೊಳಣಂತ್ವಿ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಇವಾಗ ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿರ್ಬೋದೇನೋ. ನಮ್ಮ ಮನೆಯವ್ರು ಎಂಟೂವರೆಗೆಲ್ಲ ಬಾಡಿಗೆ ಹೋಗಬೇಕು ಅಂದರು, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಉಪ್ಪಿಟ್ಟಿಗೆ ರವೆ ಹುರ್ಕೊಳ್ಳೋಣ ಅಂತ ಹೇಳಿ ಇದು ಮಾಡಿ ಶುರು ಮಾಡ್ಕೊಂಡೆ. ಹಾಗೆ ನಾನು ಉಪ್ಪಿಟ್ಟಿಗೆ ಹಸಿಮೆಣಸು ಬಳಸಲ್ಲ, ಜೀರಿಗೆ ಮೆಣಸು, ಅದು ಒಣಗಿ ಜೀರಿಗೆ ಮೆಣಸಿತ್ತು, ಅದನ್ನ ಬಿಸಿಗೆ ಇಟ್ಟಿದ್ದೀನಿ. ಹಾಗೆ ಹಿಂಗೆ ಕಲ್ಲಲ್ಲಿ ಹಿಂಗೆ ಅಂದ್ಬಿಟ್ರೆ ಪುಡಿ ಆಗೋಗ್ಬಿಡುತ್ತದು. ಹಾಗಾಗಿ ಇನ್ನು ಯಾರ ಮನೆಗೆ ಯಾರ್ಯಾರ ಮನೆಗೆಲ್ಲ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೀರಾ ನನಗೆ ಫೋಟೋ ಕಳಿಸಿ, ನೋಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ನನ್ನ ಇನ್ಸ್ಟಾಗ್ರಾಮ್ I D ಇದೆ, ನನ್ನ ಇದರಲ್ಲಿ ಟ್ಯಾಗ್ ಮಾಡಿದ್ದೀನಿ ನೋಡಿ, ನಂದು ಯೂಟ್ಯೂಬ್ ಇದರಲ್ಲಿ. ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಕವಿತಾ ಲೈಫ್ ಸ್ಟೈಲ್ ಅಂತಲೂ ಇದೆ ಅದು ಇನ್ಸ್ಟಾಗ್ರಾಮಲ್ಲೂ. ಅದಕ್ಕೆ ನಿಮ್ಮ ಫೋಟೋಸ್ನೆಲ್ಲ ಶೇರ್ ಮಾಡಿ, ನಾನು ನೋಡ್ತೀನಿ. ಇನ್ನು ನಮ್ಮ ಪಾಪು ಸ್ನಾನ ಎಲ್ಲ ಆಗಿ ಬಂದು ಕೂತಿದ್ದಾನೆ, ಅವನಿಗೆ ಹಶ್ವಾಗ್ತಾ ಇದೆ ಅನಿಸುತ್ತೆ. ಹಂಗಾಗಿ ಅವ್ರ ಅಪ್ಪಾಜಿ ದ್ರಾಕ್ಷಿ ಗೋಡಂಬಿ ಕೊಡ್ತೀನಿ ಅಂತೇಳಿ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಇಲ್ಲಿ ಮೊದಲಿಗೆ ಉಪ್ಪಿಟ್ಟಿಗೆ ರವೆಯನ್ನು ಹುರ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಕೇಸರಿ ಬಾತಿಗೆ ಅದರಲ್ಲೇ ಸ್ವಲ್ಪ ತುಪ್ಪ ಹಾಕಿ ರವೆನ ಹುರ್ಕೊಳ್ತೀನಿ. ಗೋಧಿ ರವೆ ಉಪ್ಪಿಟ್ಟು, ಈ ಬನ್ಸಿ ರವೆ ಅಂತ ಬರುತ್ತಲ್ಲ ಅದು, ಆ ಉಪ್ಪಿಟ್ಟಿನ ರವೆ. ಇನ್ನು ಇವಾಗ ಈ ರವೆ ಎಲ್ಲ ಹುರ್ಕೊಂಡಾಯಿತು ಸ್ನೇಹಿತರೆ. ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊಂಡೆ.
ಇನ್ನು ಒಂದು ಕಡೆ ಇವಾಗ ಉಪ್ಪಿಟ್ಟಿಗೆ ನೀರು ಕುದೀತಾ ಇದೆ, ಒಗ್ಗರಣೆ ಎಲ್ಲ ಹಾಕಿ ನೀರಿಟ್ಟಿದ್ದೀನಿ. ಇನ್ನು ಈ ಕಡೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ತಗೊಳ್ತಾ ಇದ್ದೀನಿ ಕೇಸರಿ ಭಾತ್ ಮಾಡೋಕ್ಕೆ. ಸ್ವಲ್ಪನೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಜಾಸ್ತಿ ಮಾಡಲ್ಲ ಕೇಸರಿ ಭಾತು, ಉಳಿದ್ರೆ ಸುಮ್ಮನೆ ವೇಸ್ಟ್ ಆಕತ್ತೆ ಅಂತೇಳಿ. ಅದನ್ನ ಈಗೇನು ಉಪ್ಪಿಟ್ಟಿನ ಜೊತೆ ತಿಂತಾರಲ್ಲ ಅಷ್ಟೇ, ಮತ್ತೆ ಉಳಿದ್ರೆ ಎಕ್ಸ್ಟ್ರಾ ಹಾಕೊಂಡು ತಿನ್ನಲ್ಲ. ಉಪ್ಪಿಟ್ಟನಾದರೂ ಉಳಿದ್ರೆ ಸ್ವಲ್ಪ ಸಂಜೆ ಏನಾದರೂ ಟೀ ಕುಡ್ಕೊಳ್ತಾ ತಿಂತಾರೆ, ಬಟ್ ಕೇಸರಿ ಭಾತ್ ತಿನ್ನಲ್ಲ ಒಂದು ಒಂದೇ ಸರಿಗೆ. ಬೆಳಗ್ಗೆ ಏನು ತಿಂತಾರೆ ಅಷ್ಟೇ, ಹಾಗಾಗಿ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಸೀರೆ ಉಡ್ಕೊಂಡು ಅಡುಗೆ ಮಾಡ್ತಾಯಿರೋದು ಸ್ವಲ್ಪ ಕಷ್ಟ ಆಕೈತೆ, ಅಂದರೆ ಕ್ಯಾಮ್ರದ ಮುಂದೆ ರೂಢಿ ಇಲ್ವಲ್ಲ, ಹಾಗಾಗಿ ಮ್ಯಾನೇಜ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತೈತೆ. ಇನ್ನು ನೋಡ್ರಿ ಇಲ್ಲಿ ನನ್ನ ಮಗನ ಆಫ್ ಮಾಡೋಕ್ಕೆ ಬರ್ತಾನೆ ಗ್ಯಾಸ್ನೆಲ್ಲನ. ಇವಾಗ ಸುಮಾರು ತುಂಬಾ ತುಂಟಾಗಿದ್ದಾನೆ ನೋಡಿ, ಅಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದಾನೆ. ನಾನಿಲ್ಲಿ ನೀರು ಕುದೀತಾ ಇತ್ತು, ಹಾಗಾಗಿ ಅದಕ್ಕೆ ಉಪ್ಪನ್ನ ಹಾಕಿದೆ. ಆ ಕಡೆ ಹಾಗೆ ಕೇಸರಿ ಭಾತಿಗೆ ನೀರು ಕೂಡ ಇಟ್ಟೆ ಕಾಯಲಿಕ್ಕೆ. ಹೀಗೆ ನನ್ನ ಮಗನ ನೋಡಿ ಇಲ್ಲಿ ನಡುವೆ ಬಂದಿದ್ದಾನೆ. ಅವನಿಗೇನೋ ಕೊಟ್ಟು ಕಳಿಸಿದೆ, ಒಂದು ಸ್ವಲ್ಪ ಹೊತ್ತು ಹೋಗಲಿ ಅಂತ ಹೇಳಿ ಶೇಂಗಾನೇನೋ ಕೊಟ್ಟು ಕಳಿಸ್ದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ರೆಡಿನೇ ಆಗ್ತಾಯಿದ್ದಾರೆ ಹೋಗೋಕ್ಕೆ. ನನಗೆ ಅವ್ರು ಹೋಗೇ ಬಿಡ್ತಾರೋ ಏನೋ ಅನ್ನೋದೊಂದು, ತಿಂದೋಗ್ಲಿ ತಿಂಡಿನ ಅಂತ ಹೇಳಿ ಬೇಗ ಬೇಗ ಅದಕ್ಕೆ ಆ ಕಡೆನೇ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್ ಮಾಡಿ ಅಡುಗೆನ ಮಾಡ್ತಾಯಿದ್ದೀನಿ, ಬೇಗ ಆಗಿಬಿಡಲಿ ಅನ್ನೋ ಥರ. ಅದರೊಳಗೆ ಅಷ್ಟರೊಳಗೆ ನೈವೇದ್ಯ ಕೂಡ ಮಾಡಬೇಕಾಗಿತ್ತು, ಹಾಗಾಗಿ ಇನ್ನೇನು ಆ ಕಡೆ ನೀರು ಕೂಡ ಕಾಯಿತು, ಹಾಗಾಗಿ ಅದಕ್ಕೂ ಕೂಡ ರವೆನ ಹಾಕಿದೆ ಕೇಸರಿ ಭಾತ್ಗೆ. ನಾನು ಇದೇ ಥರನೇ ಮಾಡೋದು, ಸಕ್ಕರೆ ಹಾಕಿ ಮಾಡಿದ್ದೆ, ಬೆಲ್ಲ ಹಾಕಿ ಕೇಸರಿ ಭಾತ್ ಮಾಡ್ತಾರಂತೆ ಗೊತ್ತಿಲ್ಲ, ಚೆನ್ನಾಗಿರ್ತತೆ ಅಂತಾರೆ, ಯಾವಾಗಾರು ಟ್ರೈ ಮಾಡಬೇಕು. ಸಕ್ಕರೆ ಹಾಕಿ ಮಾಡ್ತೀನಿ ನಾನು ಹೆಚ್ಚಿನ ಅಂಶ. ಇನ್ನು ನಮ್ಮನೆಯವ್ರು ಎಷ್ಟೊತ್ತೇ ಆಗುತ್ತೆ ಅಂತ ಹೇಳಿ ನಿಂತಿದ್ದರು. ನಾನು ಅಲ್ಲಿ ಅವರಿಗೆ ಸ್ವಲ್ಪ ನೀವು ಉಪ್ಪಿಟ್ಟಿಂದು ಉಪ್ಪು ನೋಡಿ ಅಂತ ಹೇಳಿ ಕೊಟ್ಟೆ, ಯಾಕೆಂದರೆ ನಾನಿನ್ನು ನೈವೇದ್ಯಕ್ಕೆಲ್ಲ ಇಡಬೇಕಿತ್ತಲ್ಲ, ನಾನು ಎಂಜಲು ಮಾಡಲ್ಲ ಅಂತ ಹೇಳಿ. ಇನ್ನು ಸ್ನೇಹಿತರೆ ಇಷ್ಟೆಲ್ಲ ಆದಮೇಲೆ ನಾನು ಬೇಗ ತಿಂಡಿ ಮಾಡಿ ಕೇಸರಿ ಭಾತನ್ನಷ್ಟೇ ನೈವೇದ್ಯಕ್ಕೆ ಇಟ್ಟು ಆ ನೈವೇದ್ಯನ ಮಾಡಿದೆ. ನಾನು ನಿಮಗೆ ತೋರಿಸ್ತೀನಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ಹೇಳಿದ್ನಲ್ವ ಮುಂಚೆನೇ, ವರಮಹಾಲಕ್ಷ್ಮಿ ಎಲ್ಲ ಬರೀ ಮನೆ ದೇವ್ರದ್ದು, ಮನೇಲಿ ಏನು ದೇವರಿದ್ದಾವೆ ಅದಷ್ಟೇ ಪೂಜೆ ಮಾಡೋದಂತ. ನೋಡಿ ಈ ಥರ ದೇವ್ರನ್ನ ಪೂಜೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಕೇಸರಿ ಭಾತನ್ನು ಕೂಡ ಇಟ್ಟಿದ್ದೀನಿ. ಹೀಗಿತ್ತು ಒಂದು ರೀತಿ ಸಣ್ಣ ಹಬ್ಬನೇ ಹಬ್ಬದ ಥರನೇ ಆದಂಗೆ ಆಯಿತು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತೀನಿ. ನೆಕ್ಸ್ಟ್ ಡೇ ಅಂತ ಹೇಳಿದೆ ಸ್ನೇಹಿತರೆ, ಆದರೆ ನಾನು ಸಿಗ್ತಾ ಇರೋದು ಸೋಮವಾರ. ಲಾ ನಾನು ಶುಕ್ರವಾರ ವೀಡಿಯೋ ಮಾಡಿದ್ದು, ನೆಕ್ಸ್ಟ್ ನೋಡಿದರೆ ಸೋಮವಾರನೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಬೆಳಗ್ಗೆ, ಇವತ್ತು ಇವತ್ತೇನು ವೀಡಿಯೋ ಎಡಿಟ್ ಮಾಡ್ತಿದ್ದೀನಲ್ಲ ಅವತ್ತಿನ ದಿನ ಬೆಳಗ್ಗೆ ನನ್ನ ಬಹು ವರ್ಷಗಳ ಅಂಕಳಿ ವರ್ಷಗಳದ್ದ ಆಸೆ ಈ.
ಹೊಲಿಗೆ ಮಿಷಿನ್ನ ತರಬೇಕು ಅಂತೇಳಿ ಈಗ ನಾಲ್ಕೈದು ವರ್ಷದಿಂದ ಚರ್ಚೆ ಮಾಡ್ತಾನೆ ಇದ್ವಿ ನಾನು ಮತ್ತು ನಮ್ಮ ಮನೆಯವರು. ಈಗ ಥರನ ಆವಾಗ ಥರನ, ಈ ಮಿಷಿನ್ನ ಆ ಮಿಷಿನ್ನ ಯಾವ ಥರದ್ದು ಅಂತ. ಆದರೆ ನನಗೆ ಹೊಲಿಗೆ ಬಗ್ಗೆ ಏನೂ ಗೊತ್ತಿಲ್ಲ, ಏನು ಹೊಲಿಗೆ ಕಲಿತೇ ಇಲ್ಲ ನಾನು. ಆದರೆ ಹೊಲಿಗೆ ಮಿಷಿನ್ ಬೇಕು, ಮನೇಲಿ ಒಂದು ಇರಬೇಕು ಅಂತ ಅನಿಸ್ತಾ ಇತ್ತು. ಅದ್ರ ಬಗ್ಗೆ ಚರ್ಚೆ ನಡೀತಾನೆ ಇತ್ತು ಸುಮಾರು ವರ್ಷದಿಂದ. ಒಂದಿಷ್ಟು ಜನಕ್ಕೆ ಇವ್ರಿಗೆ ಗೊತ್ತಿರೋ ಅಂಥವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡಿದ್ವಿ. ಅವರು ಅಲ್ಲಿ ಇಲ್ಲಿ ಏನೇನೋ ಹೇಳ್ತಾನೆ ಇದ್ದರು. ಆದರೂ ಫೈನಲಿ ಈ ನಿನ್ನೆ ಇವಾಗ ಮಿಷಿನ್ನ ತಂದಿದ್ದೀವಿ. ಇವತ್ತಂತಲೇ ಅಂದ್ಕೊಳ್ಳಿ, ಸೋಮವಾರ ಮಿಷಿನ್ನ ತಂದಿದ್ದೀವಿ. ಅದು ಇನ್ನೂ ಹೊಸದು, ಹಿಂದಿನ ದಿನ ಭಾನುವಾರ ದಿನ ರಾತ್ರಿ ತಂದ್ವಿ. ಹಾಗಾಗಿ ಇವತ್ತು ಸ್ನಾನ ಪೂಜೆ, ಶ್ರಾವಣದ ಸೋಮವಾರ ಪೂಜೆ ಮಾಡೋಣ, ಇವತ್ತು ಅದನ್ನು ಶುರು ಮಾಡೋಣ ಅಂತ ಹೇಳಿ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಹಾಗೆ ಅಲ್ಲ, ಮಿಡಲ್ ಕ್ಲಾಸ್ ಜನ ಏನೇ ತಂದರೂ ನಮಗೆ ಅದ್ರ ಜೊತೆ ಒಂದು ಎಮೋಷನ್ನಲ್ಲು ಅದು ಏನೋ ಒಂದು ಇದ್ರ ಥರ ನಮಗೆ ಒಂದು ದೇವ್ರ ಥರನೇ. ಹಾಗಾಗಿ ನಾನು ಕೂಡ ಅದಕ್ಕೆ ಚ ಪೂಜೆ ಎಲ್ಲ ಮಾಡಿ ಚೆನ್ನಾಗಿ ಬೇಡ್ಕೊಳ್ತಾ ಇದ್ದೀನಿ, ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಾಗಲಿ ನಮ್ಮ ಮನೆ, ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಹೇಳಿ. ಈಗ ಇದಕ್ಕೆ ಪೂಜೆ ಎಲ್ಲ ಮುಗಿಸಿದೆ ಸ್ನೇಹಿತರೆ. ಇನ್ನು ನಮ್ಮ ಮನೆಯವ್ರು ಬಂದು ಕೂರ್ತಾರೆ ಇದ್ರ ಮೇಲೆ. ನನಗಿನ್ನೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಹೊಲಿಗೆದ್ರ ಬಗ್ಗೆ. ನಮ್ಮ ಮನೆಯವರೇ ಇದನ್ನು ತುಳಿದು ಹೇಗೆ ಏನು ಅಂತ ಒಂದು ಸ್ವಲ್ಪ ತೋರಿಸ್ಕೊಡ್ತಾರೆ, ಅವರಿಗೆ ಸ್ವಲ್ಪ ಗೊತ್ತೈತೆ. ಹಾಗಾಗಿ ಹೇಗಿದ್ದಾರೆ ನಮ್ಮ ಮನೆಯ ಹೊಸ ಸದಸ್ಯರು, ಅತಿಥಿ ಅಲ್ಲ ಇವರು, ಸದಸ್ಯರು ಅಂತ ಹೇಳಬೇಕು. ಇನ್ನು ಮುಂದೆ ನಮ್ಮ ಜೊತೆಗೆ ಇರ್ತಾರೆ ನಮ್ಮ ಮನೇಲಿ. ಇವಾಗ ನಮ್ಮ ಮನೆಯವ್ರು ಬಂದರು ನೋಡಿ, ನೋಡ್ತಾ ಇದ್ದಾರೆ ಅದ್ರ ಮೇಲೆ ಕೆಳಗೆ. ಈಗಷ್ಟೇ ಪೂಜೆ ಮಾಡಿದ್ದೀನಿ. ನೆಕ್ಸ್ಟು ಅದನ್ನು ಆಪ್ರೇಟ್ ಮಾಡ್ತಾರೆ, ತೋರಿಸ್ತೀನಿ ಅದನ್ನು ನಿಮ್ಮ ಜೊತೆಗೆ. ಯೂಟ್ಯೂಬ್ ಅಂತ ಶುರು ಮಾಡಿದ್ದೀನಿ, ನೀವು ಕೂಡ ನನ್ನ ಫ್ಯಾಮಿಲಿ ಥರನೇ ಅಲ್ವಾ, ಏನೇ ಖುಷಿ ಇದ್ದರೂ ನಿಮ್ಮ ಜೊತೆಗೂ ಹಂಚ್ಕೋಬೇಕು ಅಂತ ಹೇಳಿ ನಾನು ಈ ಹೊಸ ಸದಸ್ಯರು ನಮ್ಮ ಮನೆಗೆ ಬಂದಿರೋರ್ನ ನಿಮ್ಮ ಜೊತೆಗೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ಹೇಳಿ ತಿಳಿಸಿ ತೋರಿಸ್ತೀನಿ. ಮಿಷಿನ ಹತ್ತಿರದಿಂದ. ಇದು ಹೈ ಸ್ಪೀಡ್ ಮಿಷಿನ್ ಅಲ್ಲ, ನಾರ್ಮಲ್ ಮಿಷಿನ್ನು. ಹೇಳಿದ್ನಲ್ವ ನನಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ, ತುಳಿಯೋಕ್ಕೂ ಬರಲ್ಲ, ಹಾಗಾಗಿ ಅದಕ್ಕೆ ಮೋಟ್ರು ಫಿಕ್ಸ್ ಮಾಡಿಸ್ಕೊಂಡೇ ಬಂದಿದ್ದೀವಿ. ನೋಡಿ, ಆರ್ ಎಕ್ಸ್ ರೆಕ್ಸ್ ಅಂತ ಹೇಳಿ ಇದು ಈ ಕಂಪ್ನಿದು. ಚೆನ್ನಾಗೈತಾ ಇದು ಕಂಪ್ನಿ, ಚೆನ್ನಾಗಿ ಬರ್ತತಾ ಅಂತ ಹೇಳಿ ನನಗೆ ತಿಳಿಸಿ. ಈ ಥರ ಇದೆ ನಮ್ಮ ಹೊಲಿಗೆ ಮಿಷಿನ್ನು ಹೊಸದು, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಏನೋ ಒಂಥರ ಶ್ರಾವಣದಲ್ಲಿ ಹೊಸಬ್ರು ಬಂದಿರೋದು ಒಂಥರ ಪಾಸಿಟಿವ್ ವೈಬ್ಸು, ಚೆನ್ನಾಗೈತೆ, ಚೆನ್ನಾಗಿ ನಮಗೆ ಸಮಾಧಾನ ಅನಿಸ್ತೈತೆ. ನಿಮಗೆಲ್ಲ ಹೇಗೆ ಅನಿಸ್ತು ತಿಳಿಸಿ. ಇನ್ನು ಅದಾದಮೇಲೆ ನಮ್ಮ ಮನೆಯವ್ರು ಕೂತಿದ್ದಾರೆ. ಫಸ್ಟು ಹಳೆ ಬಟ್ಟೆ ಯಾವುದು ಹೊಲಿಯೋದು ಬೇಡ, ಹೊಸ ಬಟ್ಟೆನೇ ಇಡೋಣ ಅಂತೇಳಿ ನನ್ನೊಂದು ಹೊಸ ಸೀರೆ ಇತ್ತು, ಅದನ್ನು ಸೈಡ್ ಹಿಡಿಯೋಕ್ಕೆ ಕೊಟ್ಟಿದ್ದೀನಿ. ಹೇಳಿದ್ನಲ್ವ ನನಗೆ ಬರಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಕೂತು ಅದನ್ನ ಹಿಡಿತಾ ಇದ್ದಾರೆ. ಹೀಗಿದೆ, ಹೇಗಿತ್ತು ಅಂತ ಹೇಳಿ ತಿಳಿಸಿ. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಈ ಒಂದು ಖುಷಿ ಖುಷಿ ವಿಚಾರನ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ.
ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಜನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋನ ಹಾಕ್ತೀನಿ. ನೆಕ್ಸ್ಟ್ ಬರೋಂಥ ವೀಡಿಯೋ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಇದ್ದಾವೆ. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.